Hi friends, welcome back to my channel. ನಾವು ಮನೆಗಳಲ್ಲಿ ಅನೇಕ ಬಾರಿ ನವಿಲುಗರಿಗಳನ್ನು ಅಲಂಕಾರಿಕವಾಗಿ ಇಟ್ಟಿರೋದನ್ನು ನೋಡ್ತಾ ಬಂದಿದ್ದೀವಿ. ನವಿಲುಗರಿಗಳನ್ನು ಮನೆಯಲ್ಲಿ ಇಟ್ಟರೆ ಹಣದ ಸಮಸ್ಯೆ ಬರೋದಿಲ್ವಾ? ಹಾಗಿದ್ರೆ ನವಿಲುಗರಿ ಮನೆಯಲ್ಲಿ ಇಡೋದ್ರಿಂದ ಪ್ರಯೋಜನಗಳೇನು ಅನ್ನೋದನ್ನು ನೋಡೋಣ. ಮನೆಯಲ್ಲಿ ದೇವರಿಗೆ ಇಷ್ಟವಾದ ವಸ್ತುಗಳನ್ನು ಇರಿಸ್ಕೊಂಡ್ರೆ ದೇವರ ಆಶೀರ್ವಾದವನ್ನು ನಾವು ಪಡಿತೀವಿ ಮತ್ತು ನಮ್ಮ ಮನೆ ಸಮೃದ್ಧಿಯಿಂದ ಆಶೀರ್ವದಿಸಲ್ಪಡುತ್ತೆ ಅಂತಲೂ ಹೇಳ್ಬೋದು. ಶ್ರೀಕೃಷ್ಣನಿಗೆ ಪ್ರಿಯವಾದ ವಸ್ತು ಅಂತ ಹೇಳಿದ್ರೆ ನವಿಲುಗರಿ. ನವಿಲುಗರಿಯನ್ನು ತುಂಬಾ ಪ್ರೀತಿಸ್ತಾನೆ ಮತ್ತು ಅವನು ಅದನ್ನು ಯಾವಾಗಲೂ ತನ್ನ ಕಿರೀಟದಲ್ಲಿ ಇಟ್ಕೊಂಡಿರ್ತಾನೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ನವಿಲುಗರಿಯ ಪ್ರಾಮುಖ್ಯತೆ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದು ವಾಸ್ತುದೋಷ ನಿವಾರಣೆ. ನವಿಲುಗರಿಯು ನಮ್ಮ ಮನೆಯಿಂದ ಎಲ್ಲ ರೀತಿಯ ವಾಸ್ತುದೋಷ ತೆಗೆದುಹಾಕಬಹುದು. ಸೋಮವಾರ 8 ಸಣ್ಣ ಗಾತ್ರದ ನವಿಲುಗರಿಯನ್ನು ತೆಗೆದುಕೊಂಡು ನವಿಲುಗರಿಯ ಕೆಳಭಾಗದಲ್ಲಿ ಒಟ್ಟಿಗೆ ಅದನ್ನು ಕಟ್ಟಿ ನಂತರ ಅವುಗಳನ್ನು ನಮ್ಮ ಕೈಯಲ್ಲಿ ತೆಗೆದುಕೊಂಡು ಓಂ ಸೋಮಾಯ ನಮಃ ಎಂಬ ಮಂತ್ರವನ್ನು ಜಪಿಸಿದ್ರೆ ಇದನ್ನು ಮಾಡೋದ್ರಿಂದ ಮನೆಯಲ್ಲಿರುವ ವಾಸ್ತು ದೋಷ ದೂರ ಆಗಿ ಹೋಗುತ್ತೆ. ಈ ನವಿಲುಗರಿಯನ್ನು ಮನೆಯ ಉತ್ತರ ಅಥವಾ ಪೂರ್ವ ದಿಕ್ಕಿನ ಯಾವುದೇ ಮೂಲೆಯಲ್ಲಿ ಇರಿಸಿ. ಹೊರಗಿನಿಂದ ಬಂದವರು ಇದನ್ನು ನೋಡುವ ಹಾಗೆ ಅದನ್ನು ಇರಿಸಬೇಕು. ಎರಡನೇದು, ನವಿಲುಗರಿಗಳನ್ನು ಎಲ್ಲಿ ಇಡಬೇಕು? ನವಿಲುಗರಿಯನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಮನೆಯ ಪೂಜಾ ಸ್ಥಳದಲ್ಲಿ ಇರಿಸಿ ಮತ್ತು ಅದನ್ನು ಪ್ರತಿದಿನ ಪೂಜಿಸಿದ ನಂತರ ದೇವರನ್ನು ಪೂಜಿಸಿ ಆತನಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿ. ದೇವರ ಸೇವೆಗೆ ತನ್ನನ್ನು ಒಪ್ಪಿಸುವ ಈ ಪರಿಹಾರವು ನಿಮ್ಮ ಎಲ್ಲ ಆಸೆಗಳನ್ನು ಈಡೇರಿಸುತ್ತೆ ಮತ್ತು ನಿಮಗೆ ಎಂದಿಗೂ ಹಣದ ಮತ್ತು ಆರ್ಥಿಕ ಸಮಸ್ಯೆ ಎದುರಾಗದೇ ಇರುವಂತೆ ಇದು ಕಾಪಾಡುತ್ತೆ. ಮೂರನೇದು, ಶನಿ ದೋಷ ತೆಗೆದುಹಾಕುತ್ತೆ. ಶನಿಯ ಸ್ಥಿತಿಯಿಂದ ನೀವು ತೊಂದರೆಗೇನಾದರೂ ಒಳಗಾಗಿದ್ದರೆ ಶನಿವಾರ ಈ ಪರಿಹಾರವನ್ನು ತೆಗೆದುಕೊಳ್ಳೋದು ಖಂಡಿತವಾಗ್ಲೂ ಪರಿಹಾರವನ್ನು ನೀಡುತ್ತೆ. ಶನಿವಾರ 3 ನವಿಲುಗರಿಯನ್ನು ಕಪ್ಪು ಬಣ್ಣದ ದಾರದಲ್ಲಿ ಕಟ್ಟಿ 5 ಮುರಿಯದ ವೀಳ್ಯದೆಲೆ ಮತ್ತು ಅಡಿಕೆಯನ್ನು ತೆಗೆದುಕೊಂಡು ನವಿಲುಗರಿಯನ್ನು ಅದರ ಮೇಲೆ ಇಟ್ಟು ಅದರ ಮೇಲೆ ಸ್ವಲ್ಪ ನೀರನ್ನು ಸಿಂಪಡಿಸಿ ಓಂ ಶನೈಶ್ಚರಾಯ ನಮಃ ಅಂತ ಮಂತ್ರವನ್ನು ಪಠಿಸಿ. ಇದನ್ನು ಮಾಡೋದ್ರಿಂದ ಶನಿ ದೋಷವು ದೂರವಾಗುತ್ತೆ ಮತ್ತು ಶನಿ ನಿಮ್ಮನ್ನು ಆಶೀರ್ವದಿಸ್ತಾನೆ. ನಾಲ್ಕನೇದು, ಹಣ ಇಡುವ ಸ್ಥಳದಲ್ಲಿ ಇದನ್ನು ಇಡಿ. ನೀವು ದೀರ್ಘಕಾಲದವರೆಗೆ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸ್ತಾ ಇದ್ದರೆ ಮತ್ತು ಸಾಕಷ್ಟು ಕೆಲಸ ಮಾಡಿದ ನಂತರವೂ ನಿಮ್ಮ ಬಳಿ ಹಣ ನಿಲ್ಲದಿದ್ದರೆ ನೀವು ಈ ಪರಿಹಾರವನ್ನು ತೆಗೆದುಕೊಳ್ಬೇಕು. ನೀವು ಹಣವನ್ನು ಇಡುವ ಸ್ಥಳದಲ್ಲಿ ಯಾವಾಗಲೂ 3 ನವಿಲು ಗರಿಗಳನ್ನು ಇರಿಸಿ. ಇದನ್ನು ಮಾಡೋದ್ರಿಂದ ತಾಯಿ ಲಕ್ಷ್ಮಿ ನಿಮಗೆ ದಯೆ ತೋರಿಸ್ತಾಳೆ ಮತ್ತು ಯಾವಾಗಲೂ ಮನೆಯಲ್ಲಿ ಹಣವು ಉಳಿಯುವಂತೆ ಮಾಡ್ತಾಳೆ ಅಂತ ನಂಬಿಕೆ. ಐದನೇದು, ನಕಾರಾತ್ಮಕ ಶಕ್ತಿಯು ಈ ರೀತಿ ದೂರ ಆಗುತ್ತೆ. ವಾಸ್ತವವಾಗಿ ಋಣಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿಯು ಮನೆಯ ಪ್ರವೇಶ ದ್ವಾರದ ಮೂಲಕ ಮನೆಯನ್ನು ಪ್ರವೇಶಿಸುತ್ತೆ. ನವಿಲುಗರಿಗಳನ್ನು ಮುಖ್ಯ ಬಾಗಿಲಿಗೆ ಹಾಕೋದ್ರಿಂದ ಮನೆಯೊಳಗೆ ಯಾವುದೇ ಋಣಾತ್ಮಕ ಶಕ್ತಿಯು ಪ್ರವೇಶ ಮಾಡೋದಿಲ್ಲ ಮತ್ತು ದೃಷ್ಟಿ ದೋಷಗಳಿಂದ ನಮ್ಮ ಮನೆ ರಕ್ಷಿಸುತ್ತದೆ. ಆರನೇದು, ಮಕ್ಕಳಲ್ಲಿ ಏಕಾಗ್ರತೆ ಹೆಚ್ಚಾಗುವುದು. ಮಕ್ಕಳ ಕೋಣೆಗೆ ನವಿಲುಗರಿಗಳನ್ನು ಅಳವಡಿಸಬೇಕು. ನವಿಲನ್ನು ಶ್ರೀಕೃಷ್ಣನು ಪ್ರೀತಿಸುತ್ತಿದ್ದರು ಮತ್ತು ಮಕ್ಕಳನ್ನು ಸಹ ಬಾಲಕೃಷ್ಣನ ರೂಪವೆಂದು ಪರಿಗಣಿಸಲಾಗುತ್ತೆ.
ಆದ್ದರಿಂದ ಮಕ್ಕಳು ಕುಳಿತು ಅಧ್ಯಯನ ಮಾಡುವ ಸ್ಥಳದಲ್ಲಿ ನವಿಲು ಗರಿಗಳನ್ನು ಇಡಬೇಕು. ಇದನ್ನು ಮಾಡುವುದರಿಂದ ಮಕ್ಕಳಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತೆ, ಅವರು ಪಠ್ಯವನ್ನು ತ್ವರಿತವಾಗಿ ಕರಗತ ಮಾಡ್ಕೊಳ್ತಾರೆ. ಈ ರೀತಿ ನವಿಲುಗರಿಗಳಿಂದ ನೀವು ಪ್ರಯೋಜನಗಳನ್ನು ಪಡ್ಕೊಳ್ಬೋದು. ಮನೆಯಲ್ಲಿ ಅಲಂಕಾರಿಕವಾಗಾದರೂ ಸರಿ, ದೇವ್ರ ಮನೆಯಲ್ಲಾದರೂ ಸರಿ, ಓದುವ ಕೋಣೆಯಲ್ಲಾದರೂ ಸರಿ ಇರಿಸ್ಕೊಂಡು ಪ್ರಯೋಜನಗಳನ್ನು ಪಡ್ಕೋಬೋದು.